ಸದ್ಯ ಮತ ಎಣಿಕೆ ಪೂರ್ಣಗೊಂಡಿದೆ. ಸಂಗಮದ ನಿಯಮಾವಳಿ ಪ್ರಕಾರ ಫಲಿತಾಂಶವನ್ನು ಘೋಷಣೆ ಇವತ್ತಿನ ದಿವಸ ಮಾಡಲಿಕ್ಕಾಗೋದಿಲ್ಲ. ದಿನಾಂಕ 1-6-2025ರಂದು ಜನರಲ್ ಬಾಡಿ ಅವತ್ತಿನ ದಿವಸ ಯಾವ ಅಭ್ಯರ್ಥಿ ಜಯಶಾಲಿ ಆದನು ಅನ್ನೋದ್ರ ಬಗ್ಗೆ ಘೋಷಣೆ ಮಾಡ್ತೀವಿ. ಆದರೆ ಇವತ್ತಿನ ದಿವಸ ಯಾವ ಅಭ್ಯರ್ಥಿ ಎಷ್ಟು ಮತ ಪಡೆದರು ಅನ್ನೋದ್ರ ಬಗ್ಗೆ ನಾನು ಹೇಳ್ಬೋದು. ಅಭ್ಯರ್ಥಿಗಳು ಮತ ಪಡೆದ ವಿವರ: ಅಧ್ಯಕ್ಷ ಸ್ಥಾನ ಚಂದ್ರಕಾಂತ್ ಬೆಲ್ಲದ್ 2328, ಶ್ರೀಮತಿ ಹನುಮಾಕ್ಷಿ ಗೋಗಿ 204, ಮೋಹನ್ ಲಿಂಬಿಕಾಯಿ 1816, ಚಂದ್ರಶೇಖರ್ ರಾಯರ್ 39. ಉಪಾಧ್ಯಕ್ಷ ಸ್ಥಾನ ಡಾಕ್ಟರ್ DM Hiremath 952, Shri Sharanappa Kotagi 1349, doctor Sanjeev Kulkarni 2089. ಕಾರ್ಯಾಧ್ಯಕ್ಷ ಸ್ಥಾನ ಶ್ರೀ ಬಸವಪ್ರಭು ಹೊಸಕೇರಿ 3085, ಶ್ರೀ ಮನೋಜ್ ಪಾಟೀಲ್ 1296. ಕೋಶಾಧ್ಯಕ್ಷ ಸ್ಥಾನ ಶ್ರೀ ಸಂಜೀವ್ ದುಮಕನಾಳ್ 374, ಶ್ರೀ ಸತೀಶ್ ತುರ್ಮರಿ 3053, ಶ್ರೀ ವೀರಣ್ಣ ಯಳಲ್ಲಿ 953. ಪ್ರಧಾನ ಕಾರ್ಯದರ್ಶಿ ಶಂಕರ್ ಹಲಗತ್ತಿ 2488, ಪ್ರಕಾಶ್ ಉಡಿಕೇರಿ 1929. ಸಹ ಕಾರ್ಯದರ್ಶಿ ಶ್ರೀ ಮಾರ್ತಂಡಪ್ಪ ಕತ್ತಿ 1777, ಶ್ರೀ ಶಂಕರ್ ಕುಂಬಿ 2573. ಕಾರ್ಯಕಾರಿ ಸಮಿತಿ ಸದಸ್ಯರು ಡಾಕ್ಟರ್ ಶೈಲಜಾ ಅಮರಶೆಟ್ಟಿ 2762, ಶ್ರೀ ಅಮರಶೆಟ್ಟಿ ವಿಶ್ವನಾಥ್ 1311, ಶ್ರೀ ಶಿವಾನಂದ ಬಾವಿಕಟ್ಟಿ 2787, ಶ್ರೀ ಹರ್ಷ ಡಂಬಾಳ್ 1290, ಶ್ರೀ ದಾನಪ್ಪ ಗವಡರ್ 964, ಶ್ರೀ ಆನಂದ್ ಏನಿಗಿ.
ಸರ್, ಹಿಂಗೆ ಇಟ್ಕೊಳ್ಳಿ. ಲೈನ್
ಇಲ್ಲ.
ಮತ್ತೆ ಮ್ಯಾಲಿಂದ ಇಟ್ಕೋತ.
ಅಲ್ರಿ.
ದಾನಾಪುರದ ಕನ್ನಡ.
ದಾನಾಪುರ 964.
ಆಯ್ತ್ರಿ. ಆನಂದ್ ಏನಿಗಿ 1241, ಶ್ರೀ ಎಸ್.ಎಲ್. ಗೌಡರ್ 499, ಡಾಕ್ಟರ್ ಜೀನದತ್ತ ಹಡಗಲಿ 2118, ಶ್ರೀ ಪ್ರಭು ಹಂಚಿನಾಳ್ 1272, ಶ್ರೀ ಸಿ.ಎನ್. ಹಿರೇಮಠ್ 827, ಶ್ರೀ ಗುರು ಹಿರೇಮಠ್ 2028, ಡಾಕ್ಟರ್ ಮಹೇಶ್ ಹೊರಕೇರಿ 2136, ಡಾಕ್ಟರ್ ವಿಜಯಕುಮಾರ್ ಕಮ್ಮಾರ್ 359, ಪ್ರಭು ಕುಂದರ್ಗಿ 843, ಕೆ.ಎಸ್. ಕೋರಿಶೆಟ್ಟರ್ 1050, ಸಂತೋಷ್ ಗಜಾನನ ಮಹಾಲೆ 666, ಮಹಾಂತೇಶ್ ನರೇಗಲ್ 631.
ವೀರಣ್ಣ ವಡ್ಡಿ 2616, ಸಂತೋಷ್ ಪಟ್ಟಣಶೆಟ್ಟಿ 1190, ಶ್ರೀ ಶಶಿಧರ್ ತೋಡ್ಕರ್ 1936. ಕಾರ್ಯಕಾರಿ ಸಮಿತಿ ಮಹಿಳಾ ಶ್ರೀ ವಿಶ್ವೇಶ್ವರಿ ಹಿರೇಮಠ್ 2656, ಡಾಕ್ಟರ್ ರತ್ನಾ ಅಯ್ಯರ್ಸಂಗ್ 1391, ಶ್ರೀಮತಿ ಸುವರ್ಣ ಸುರಕೋಡ್ 344. ಕಾರ್ಯಕಾರಿ ಸಮಿತಿ SC ST Shrimati Yellamma Bhajantri 405, doctor Vishwanath Y Chintamani 1475, doctor RF Inchal 261, professor Dhanavant Hajavagol 1620, Shri Parameshwar Shankarappa Kale 537. ಬರ ಅಂದ್ರೆ ಕಾರ್ಯಕಾರಿ ಸಮಿತಿ ಸಾಮಾನ್ಯ ಅಂತ ಐತಿ, ಅದು 7 ಮಂದಿ.
ಇಲ್ಲ ಇಲ್ಲ, ಕಾರ್ಯಕಾರಿ 20 ಮಂದಿ ಒಳಗೆ ಏಳು.
ಏಳು ಮಂದಿ, ಇವ್ರಿಬ್ರು.
ಇಬ್ರು ಕಾರ್ಯಕಾರಿ ಸಮಿತಿ ಮಹಿಳಾ, ಒಂದು SC ST.
ಅದು ಕಾರ್ಯಕಾರಿ ಸಮಿತಿ ಒಳಗೆ ಬರುತ್ತೆ.
ಒಟ್ಟು ಕಾರ್ಯಕಾರಿ ಒಂಬತ್ತು ಆಯ್ಕೆ ಮಾಡ್ಬೇಕು.
ಅಂದ್ರೆ ಅದು ಇಂಡಿಪೆಂಡೆಂಟ್ ರೀ ಅವೆಲ್ಲ. ಮೀಸಲು
ಮೀಸಲು.
ಮಹಿಳಾ ಮೀಸಲು, SC ST ಮೀಸಲು.
ಅದ
ಕಾರ್ಯಕಾರಿ ಸಮಿತಿನಲ್ಲೇ ಮೀಸಲು.
ಹಾ, ಮೀಸಲು.
7 + 2 10.
ಟೋಟಲ್. ಇಂಡಿವಿಜುವಲ್ ಒಬ್ಬೊಬ್ರಿಗೆ
ಅದನ್ನೆಲ್ಲ ಓರಲ್.
ಓರಲ್ ಹಂಗಾರಂಗಿಲ್ಲ.
ಸರ್, ಈಗ 50% ವೋಟಿಂಗ್ ಆಗಿದೆ ನಮ್ಗೆ.
ಸರ್, ಏನಾಗಿದೆ ಗೊತ್ತಾ? ಅಧ್ಯಕ್ಷ ಸ್ಥಾನಕ್ಕೆ ಹೆಚ್ಚು ಬಿದ್ದಾವ, ಕೆಲವು ಸ್ಥಾನಕ್ಕೆ ಕಡಿಮೆ ಬಿದ್ದಾವ. 50-100 ಡಿಫ್ರೆನ್ಸ್ ಅದ.
ಈಗ ಅಧ್ಯಕ್ಷ ಸ್ಥಾನಕ್ಕೆ 4400, ಉಪಾಧ್ಯಕ್ಷ 4200.
ಹಿಂಗ್ ಬಿದ್ದಾವ.
ಬೇರೆ ಬೇರೆ ಇರ್ತದೆ.